ಬಂಟರ ಸಂಘ ಮೈಸೂರು ಮತ್ತು ಬಂಟರ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ನವರಾತ್ರಿ ವಿಶೇಷ ದುರ್ಗಾ ಪೂಜಾ ಮಹೋತ್ಸವವನ್ನು ಮೈಸೂರಿನ ವಿಜಯನಗರದ ಬಳಿ ಇರುವ ಆಕಾಶ್ ಪ್ರಕಾಶ್ ಶೆಟ್ಟಿ ಬಂಟ್ಸ್ ಕನ್ವೆನ್ಷನ್ ಹಾಲ್ನಲ್ಲಿ ಇಂದು ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ದಾಂಡಿಯಾ ನಾಚ್ ನವಶಕ್ತಿಯ ನೃತ್ಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ದಾಂಡಿಯಾ ನಾಚ್ ನವಶಕ್ತಿಯ ನೃತ್ಯ ಕಾರ್ಯಕ್ರಮವು ಉತ್ತಮವಾಗಿ ಪ್ರದರ್ಶನಗೊಂಡು ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ಕಾರ್ಯಕ್ರಮದ ಕುರಿತು ಮೈಸೂರು ಬಂಟರ ಸಂಘದ ಅಧ್ಯಕ್ಷರಾದ ಟಿ ಪ್ರಭಾಕರ್ ಶೆಟ್ಟಿ ಅವರು ಕಾರ್ಯಕ್ರಮದ ಕುರಿತಂತೆ ಮೆಚ್ಚುಗೆಯ ಮಾತುಗಳನ್ನಾಡಿದರು.
ನಾವು ಈ ದುರ್ಗಾ ಪೂಜೆಯನ್ನು ಸುಮಾರು ಇದು ನಾಲ್ಕನೆಯ ದುರ್ಗಾ ಪೂಜೆ. ಇದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ನಮ್ಮ ಸಾಂಸ್ಕೃತಿಕ ಟ್ರಸ್ಟಿನ ಕಮಿಟಿಯ ಅಧ್ಯಕ್ಷರಾದ ವೇದಾರಯ್ಯವರು, ಚೇರ್ಮನ್. ಅದು ಈ ವರ್ಷ ನಮ್ಮ ಉದ್ದೇಶ ಇನ್ನೂ ಜಾಸ್ತಿ ಜನರನ್ನು ಸೇರಿಸ್ಬೇಕಂತ ಒಂದು ಉದ್ದೇಶ ಇತ್ತು. ಆದರೆ ಈಗ 3ನೇ ತಾರೀಕಿನಿಂದ ಗೌರ್ಮೆಂಟ್ ಹಾಲಿಡೇಸ್ ಬಂದಿದೆ, ಮಕ್ಕಳಿಗೂ ಎಲ್ಲ ರಜೆ ಇದೆ, ಎಲ್ಲರೂ ಊರಿಗೆ ಹೋಗಿದ್ದಾರೆ. ಆದ್ದರಿಂದ ಹಾಜರಾತಿ ಕಡಿಮೆ ಇದೆ. ಆದರೂ ನಮ್ಮ ಬಂಟ್ ಮಹಿಳೆಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಲ್ಚರಲ್ ಪ್ರೋಗ್ರಾಮ್ನಲ್ಲಿ ಆರ್ಗನೈಸ್ ಮಾಡಿಕೊಂಡು ಅವರ ಸ್ವಂತ ಖರ್ಚಿನಲ್ಲಿ 15 ದಿವಸದಿಂದ ಇದ್ರ ಬಗ್ಗೆ ತಯಾರಿ ಮಾಡಿ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ಸತೀಶ್ ಶೆಟ್ಟಿ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.